ಭಾರತದ ಯಾರ ಬಳಿಯಲ್ಲಿ ಶೇಕಡ 11ರಷ್ಟು ವಿಶ್ವದ ಚಿನ್ನ ಇದೆ? ದೇವಸ್ಥಾನದಲ್ಲಿದೆಯಾ, ನಿಧಿಗಳಲ್ಲಿದೆಯಾ, ಭೂಗರ್ಭದಲ್ಲಿದೆಯಾ? ಎಲ್ಲೂ ಅಲ್ಲ ರೀ. ವಿಶ್ವದ ಶೇಕಡ 11ರಷ್ಟು ಚಿನ್ನ ಎಲ್ಲಿದೆಯಪ್ಪ ಅಂದರೆ ಭಾರತದ ಮಹಿಳೆಯರ ಬಳಿನೇ ಇದೆಯಂತೆ ನೋಡಿ. ಅಷ್ಟು ಚಿನ್ನ ಬರೀ ಇಂಡಿಯಾದ ಮಹಿಳೆಯರ ಬಳಿಯಲ್ಲಿ ಅಷ್ಟು ಚಿನ್ನ ಇದೆಯಂತೆ. ಇವರ ಬಳಿಯಲ್ಲಿ ಬರೋಬ್ಬರಿ 24,000 ಟನ್ ಬಂಗಾರ ಇದೆಯಂತೆ. 24,000, ಒಂದು ಟನ್ ಅಂದರೆ 1000 kg. ಅಂಥದ್ರಲ್ಲಿ 24,000 ಟನ್ ಬಂಗಾರ ಭಾರತದ ಮಹಿಳೆಯರ ಬಳಿಯಲ್ಲಿ ಇದೆಯಂತೆ. ಅಮೆರಿಕ, IMF, Switzerland, Germany ಬಳಿ ಇರ್ತಕ್ಕಂಥ ಚಿನ್ನಕ್ಕಿಂತ ಇವ್ರ ಹತ್ರ ಇರೋ ಚಿನ್ನನೇ ಜಾಸ್ತಿ ಅಂತೆ. ನೀವು ಅಮೆರಿಕಾದ ಬಳಿ ಇರ್ತಕ್ಕಂಥ ಚಿನ್ನ, IMF ಬಳಿ ಇರುವ ಚಿನ್ನ, ಸ್ವಿಟ್ಜರ್ಲ್ಯಾಂಡ್, ಜರ್ಮನಿ ಇವ್ರ ಬಳಿ ಇರ್ತಕ್ಕಂಥ ಚಿನ್ನ ಎಲ್ಲ ಒಟ್ಟಿಗೆ ಸೇರಿಸಿ ತೂಕಕ್ಕೆ ಹಾಕಿದ್ರೆ ಭಾರತದ ಮಹಿಳೆಯರ ಬಳಿ ಇರ್ತಕ್ಕಂಥ ಚಿನ್ನ ಒಂದು ಕಡೆ ಇಟ್ಟರೆ ಇವ್ರದ್ದೇ ಜಾಸ್ತಿ ತೂಕ ಬರೋದು. ಭಾರತದ ಮಹಿಳೆಯರ ಬಳಿ ಇರ್ತಕ್ಕಂಥ ಚಿನ್ನ, ಇವೆಲ್ಲವುಗಳ ಬಳಿ ಇರತಕ್ಕಂಥ ಚಿನ್ನ ಒಟ್ಟುಗೂಡಿಸಿದ್ರೆ ಭಾರತದ ಮಹಿಳೆಯರನ್ನು ಮೀರ್ಸೋಕ್ಕಾಗಲ್ಲ. ಇದರಲ್ಲಿ ದಕ್ಷಿಣ ಭಾರತದ್ದು, ಭಾರತದ ಚಿನ್ನ ಸಂಗ್ರಹದಲ್ಲಿ ದಕ್ಷಿಣ ಭಾರತದ ಮಹಿಳೆಯರ ಪಾಲು ಶೇಕಡ 40ರಷ್ಟಿದೆ. ವರ್ಲ್ಡ್ gold ಕೌನ್ಸಿಲ್ ವರದಿಯಿಂದ ಈ ಒಂದು ಅಧಿಕೃತ ಅಂಕಿಅಂಶ ಬಯಲಾಗಿದೆ. ಇಲ್ಲಿ ನೋಡಿ, ಭಾರತೀಯ ಮಹಿಳೆಯರು 24,000 ಟನ್ ಚಿನ್ನ ಇಟ್ಕೊಂಡಿದ್ದಾರೆ. ಅಮೆರಿಕ 8,133 ಟನ್ ಚಿನ್ನ ಅವ್ರ ಬಳಿ ಇದೆ. ಜರ್ಮನಿ 3,362 ಟನ್ ಅವ್ರ ಬಳಿಯಲ್ಲಿದೆ. ಇಟಾಲಿ 2,451 ಟನ್ ಚಿನ್ನ ಅವ್ರ ಹತ್ರ ಇದೆ. ಫ್ರಾನ್ಸ್ 2,436, ರಷ್ಯಾ 2,298 ಟನ್ ಚಿನ್ನ ಇವ್ರ ಬಳಿಯಲ್ಲಿದೆ.